ಏನು ಬಿ ಜೆ ಪಿಯ ಮುಖಂಡರಾಗಿರ್ತಕ್ಕಂಥ ಹೊನಗೋಡು ರತ್ನಾಕರ್ ಅವರೊಂದು ಶಾಸಕರ ಬಗ್ಗೆ ಮತ್ತು ನಮ್ಮ ಪಕ್ಷದ ಬಗ್ಗೆ ಒಂದು ಪತ್ರಿಕಾಗೋಷ್ಠಿಯನ್ನು ನಡೆಸಿದ್ದಾರೆ. ನಾನು ಅದನ್ನು ಖಂಡಿಸ್ತೇನೆ. ರತ್ನಾಕರ್ ಅವರಿಗೆ ಜ್ಞಾನದ ಕೊರತೆ ಇದೆ, ಅಂದರೆ ಅಜ್ಞಾನದ ಅಜ್ಞಾನಿಯಾಗಿ ಮಾತಾಡ್ತಿದ್ದಾರೆ ಅಂತಕ್ಕಂಥದ್ದನ್ನು ಹೇಳಬೇಕಾಗುತ್ತೆ. ಯಾಕಂದರೆ ಯಾವುದೇ ವಿಷಯವನ್ನು ಮಾತಾಡಬೇಕಾದ್ರೆ ಅದ್ರ ಬಗ್ಗೆ ಒಂದು ಮಾಹಿತಿ ಇರಬೇಕು, ಏನಾಗಿದೆ, ಯಾಕಾಗಿದೆ ಅಂತ ಹೇಳ್ಬಿಟ್ಟು. ಸಮಸ್ಯೆಗಳು ಏನು ಇವತ್ತು ಮಾತ್ರ ಹುಟ್ಕೊಂಡಿರೋದಲ್ಲ, ಕಾಂಗ್ರೆಸ್ ಕಾಲದಲ್ಲಿ ಮಾತ್ರ ಹುಟ್ಕೊಂಡಿದೆ ಅಂತಕ್ಕಂಥದ್ದಲ್ಲ. ಆಯಾ ಸಂದರ್ಭಗಳಲ್ಲಿ ಸಮಸ್ಯೆಗಳು ಸಹಜವಾಗಿ ಬರ್ತವೆ. ಅವುಗಳನ್ನು ಪರಿಹಾರ ಮಾಡೋದಕ್ಕೂ ಆಯಾ ಕಾಲದ ಸರ್ಕಾರಗಳು ಚಿಂತನೆಯನ್ನು ಮಾಡುತ್ತೆ. ಈಗ ನಮ್ಮ ಕಾಲೇಜಿನಲ್ಲಿ ಮಕ್ಕಳು ಶಾಲೆ ಹೋಗ್ತಾ ಇಲ್ಲ ಅಂತಕ್ಕಂಥದ್ದನ್ನು ಪ್ರೆಸ್ ಮೀಟ್ನಲ್ಲಿ ಹೇಳಿದ್ದಾರೆ. ಇದಕ್ಕೆ ಶಾಸಕರು, ಸ್ಥಳೀಯ ಆಡಳಿತ ಯಾವುದೇ ರೀತಿಯ ಪ್ರಯತ್ನವನ್ನು ಮಾಡ್ತಾ ಇಲ್ಲ ಅನ್ನೋ ರೀತಿಯಲ್ಲಿ. ಏನು ಪದವಿ ಕಾಲೇಜಿನ ಇವತ್ತು ತರಗತಿಗಳು ನಡೀತಾ ಇಲ್ಲ ಅನ್ನೋದು ಅದು ಸಾಗರದ ಸಮಸ್ಯೆ ಅಲ್ಲ, ಶಿವಮೊಗ್ಗದ ಸಮಸ್ಯೆ ಅಲ್ಲ, ಇಡೀ ರಾಜ್ಯದ ಸಮಸ್ಯೆ. ಇವತ್ತು ಪದವಿ ಕಾಲೇಜಿನ ಅತಿಥಿ ಶಿಕ್ಷಕರೇನಿದ್ದಾರೆ ಅವರೆಲ್ಲರೂ ಕೂಡ ಕೋರ್ಟಿಗೆ ಹೋಗಿ ಕೇಸ್ ಹಾಕಿರೋದ್ರಿಂದ ಸರ್ಕಾರ ಮತ್ತೆ ಕೋರ್ಟಿನ ಮಧ್ಯ ಅವರ ಏನು ಒಂದು ಪಾಠ ಮಾಡೋದಕ್ಕೆ ಅವರಿಗೆ ಒಂದು ಅತಿಥಿ ಶಿಕ್ಷಕರಾಗಿ ನೇಮಕ ಆಗಿತ್ತು, ಅದನ್ನ ತಾತ್ಕಾಲಿಕವಾಗಿ ತಡೆ ಹಿಡಿದಿದ್ದಾರೆ. ಯಾಕಂದ್ರೆ ಅವರು ಅವ್ರದ್ದೇ ಆಗಿರ್ತಕ್ಕಂಥ ಬೇಡಿಕೆಗಳನ್ನ ಈಡೇರಿಸಬೇಕು ಸರ್ಕಾರ ಅಂತ ಹೇಳ್ಬಿಟ್ಟು ಕೋರ್ಟಿಗೆ ಹೋಗಿದ್ದಾರೆ. ಅಲ್ಲಿವರೆಗೂ ನಾವು ಯಾರೂ ಕೂಡ ಪಾಠ ಮಾಡಲ್ಲ ಅಂತ ಹೇಳಿ ಅತಿಥಿ ಶಿಕ್ಷಕರು ನ್ಯಾಯಾಲಯಕ್ಕೆ ಹೋಗಿದ್ರಿಂದ ಆ ಸಮಸ್ಯೆಯಾಗಿ ಇವತ್ತು ಅತಿಥಿ ಶಿಕ್ಷಕರು ಯಾರು ಕಾಲೇಜಿಗೆ ಬರ್ತಾ ಇಲ್ಲ. ಮತ್ತೆ ಟ್ರಾನ್ಸ್ಫರ್ ಟೈಮ್ ಆಗಿರೋದ್ರಿಂದ ಸಾಕಷ್ಟು ಜನ ಪರ್ಮನೆಂಟ್ ಲೆಕ್ಚರ್ಸ್ ಕೂಡ ಬೇರೆ ಬೇರೆ ಕಡೆ ಟ್ರಾನ್ಸ್ಫರ್ ತಗೊಂಡು ಹೋಗಿದ್ದಾರೆ. ಮತ್ತೆ ನಮ್ಮಲ್ಲಿಗೂ ಕೂಡ ಕೆಲವರು ಬಂದಿದ್ದಾರೆ. ಹಾಗಾಗಿ ಇವತ್ತು ಶಿಕ್ ಏನು ಅಧ್ಯಾಪಕರ ಕೊರತೆಯಾಗಿ ಕೆಲವು ತರಗತಿಗಳನ್ನು ಕೆಲವು ಒಂದು ತಿಂಗಳನ್ನೇ ಆಗ್ತಾ ಬಂತು, ನಡೆದಿಲ್ಲ, ಅದು ಹೌದು. ಹಾಗಂತ ಹೇಳ್ಬಿಟ್ಟು ರಾಜ್ಯ ಸರ್ಕಾರ ಕೂಡ ನ್ಯಾಯಾಲಯದಲ್ಲಿ ಈ ಸಮಸ್ಯೆಯನ್ನ ಪರಿಹಾರ ಮಾಡೋದಕ್ಕೆ ಎಲ್ಲ ಪ್ರಯತ್ನವನ್ನು ಮಾಡಿದೆ. ಮತ್ತೆ ಮಾನ್ಯ ಶಾಸಕರಾದ ಗೋಪಾಲಕೃಷ್ಣ ಬೇಳೂರವರು ಕೂಡ ಈ ಬಗ್ಗೆ ಮಂತ್ರಿಗಳಿಗೆ ಪತ್ರವನ್ನು ಬರೆದಿದ್ದಾರೆ, ಕಾಲೇಜಿನಲ್ಲಿ ಮೀಟಿಂಗ್ ಅನ್ನು ಕೂಡ ಮಾಡಿದ್ದಾರೆ. ತಾತ್ಕಾಲಿಕವಾಗಿ ಏನು ಪರಿಹಾರವನ್ನು ಮಾಡಬಹುದು ಅಂತ ಹೇಳ್ಬಿಟ್ಟು ಮೊನ್ನೆನೂ ಕೂಡ ಒಂದು ಮೀಟಿಂಗ್ ಅನ್ನ ಮಾಡಿಬಿಟ್ಟು ತಾತ್ಕಾಲಿಕವಾಗಿ ನಮ್ಮದೇ ಕಾಲೇಜ್ ಕಮಿಟಿಯ ಹಣದಿಂದ ಲೆಕ್ಚರ್ಸಿಗೆ ಸ್ವಲ್ಪ ದುಡ್ಡನ್ನು ಕೊಟ್ಬಿಟ್ಟು ಪಾಠ ಮಾಡಿಸೋದಕ್ಕೆ ಆಗುತ್ತಾ ಅನ್ನೋ ಪ್ರಯತ್ನವನ್ನು ಕೂಡ ಮಾಡಿದ್ದಾರೆ. ಇದು ರಾಜ್ಯದ ಸಮಸ್ಯೆ, ಇಲ್ಲಿ ಯಾವುದೋ ಒಂದು ಲೋಕಲ್ ಸಮಸ್ಯೆ ಅಲ್ಲ. ಇದ್ರ ಬಗ್ಗೆ ಜ್ಞಾನ ಅಂತಕ್ಕಂಥದ್ದೇ ರತ್ನಾಕರ್ ಅವರಿಗೆ ಇಲ್ಲ ಅಂತಕ್ಕಂಥದ್ದನ್ನ ಹೇಳ್ಬೋದು. ಎರಡನೇದಾಗಿ, ನಮ್ಮ ಗಣಪತಿ ಹಬ್ಬದ ಬಗ್ಗೆ ಯಾವಾಗಲೂ ಮಾತಾಡ್ತಾ ಇರ್ತಾರೆ ರತ್ನಾಕರ್ ಅವರು. ಕಳೆದ ಬಾರಿನೂ ಕೂಡ ಮಾನ್ಯ ಶಾಸಕರು ಟೀ ಶರ್ಟ್ ಕೊಟ್ಟಿದ್ರ ಬಗ್ಗೆ ಅವಹೇಳನ ಮಾಡ್ತಕ್ಕಂಥದ್ದು ಇದನ್ನೆಲ್ಲ ಮಾಡಿದ್ರು. ನೀವು ಮಾಡಿ, ನಾವೇನು ಅದನ್ನ ಬೇಡ ಅಂತ ಅಂದಿಲ್ಲ ಅಂತಕ್ಕಂಥದ್ದನ್ನು ಕಳೆದ ಬಾರಿನೂ ಹೇಳಿದ್ದೆ, ಕಳೆದ ಬಾರಿನೂ ಹೇಳಿದ್ದೆ. ಎಷ್ಟೊಂದು ಜನ ಬಿ ಜೆ ಪಿ ಕಾರ್ಯಕರ್ತರು ಬಂದ್ಬಿಟ್ಟು ಆ ಟೀ ಶರ್ಟನ್ನು ಮತ್ತೆ ಶಾಸಕರು ಕೊಡ್ತಕ್ಕಂಥ ಏನು ದೇವರ ಕಾಣಿಕೆ ಅಂತಕ್ಕಂಥದ್ದು ನಾವು ಕೊಟ್ಟಿದ್ರು, ಅದನ್ನ ಇಸ್ಕೊಂಡು ಹೋಗಿದ್ದಾರೆ ಅಂತಕ್ಕಂಥದ್ದನ್ನ ಲೀಸ್ಟ್ ಕೊಡ್ತೀನಿ ಬನ್ನಿ ಅಂತೇಳಿ ಮೊನ್ನೆನೂ ಕೂಡ ಮತ್ತೆ ಅದನ್ನೇ ಮಾತಾಡಿದ್ದಾರೆ ಅವ್ರು. ನೋಡಿ, ಎಲ್ಲ ಮಾಧ್ಯಮ ಮಿತ್ರರು ನಿಮಗೂ ಕೂಡ, ನೀವು ಕೂಡ ಸಾಕ್ಷಿ ಕರ್ತರಿದ್ದೀರಿ. ನಾನೆಲ್ಲೂ ಯಾವುದನ್ನು ಶಾಸಕರ ಥರ ಪ್ರಚಾರ ಮಾಡೋದಿಲ್ಲ, ನಾನೆಲ್ಲೂ ನಾನು ಕೊಟ್ಟಿದ್ದು ಗೊತ್ತಾಗಬಾರ್ದು ಅಂತ ಹೇಳ್ಬಿಟ್ಟು ನಾಟಕ. ಶಾಸಕರು ಯಾವತ್ತಾರು ಗಣಪತಿಗೆ ದುಡ್ಡು ಕೊಡ್ತೀನಿ ಅಂತೇಳಿ ಯಾವ ಪತ್ರಕರ್ತರ ಎದುರಿಗೂ ಹೇಳಿದ್ದಿಲ್ಲ, ಪತ್ರಕರ್ತರನ್ನ ಕರೆದು ಪ್ರೆಸ್ ಮೀಟ್ ಮಾಡಿದ್ದಿಲ್ಲ. ಆದರೆ ಇಡೀ ತಾಲೂಕಾದ್ಯಂತ ಎರಡು ತಾಲೂಕಿನ ಎಲ್ಲ ಸಂಘ ಸಂಸ್ಥೆಗಳು ಯಾರ್ಯಾರು ಅವ್ರ ಹತ್ರ ಅವ್ರ ಮನೆಗೆ ಬರ್ತಾರೋ, ನಾವು ಗಣಪತಿ ಇಡ್ತಾ ಇದೀವಿ ಅಂತ ಹೇಳ್ಬಿಟ್ಟು ಅವ್ರೆಲ್ರಿಗೂ ಕೂಡ ಅವ್ರ ಕೈಲಾಗಿರ್ತಕ್ಕಂಥ ಧನ ಸಹಾಯವನ್ನ ಮತ್ತೆ ಟೀ ಶರ್ಟನ್ನು ಹುಡುಗರು ಖುಷಿಗೆ ಕೊಡ್ತಕ್ಕಂಥದ್ದು ಸಹಜವಾಗಿ ಎಲ್ಲ ಕಡೆ ಮಾಡಿದ್ದಾರೆ. ಎರಡು ತಾಲೂಕಿನಲ್ಲಿ ಎಲ್ಲಾದ್ರೂ ಪ್ರೆಸ್ ಮೀಟ್ ಮಾಡಿದಾರ, ಎಲ್ಲಾರು ಜಾತ್ರೆ ಸೇರಿಸಿದಂಗೆ ಮಾಡಿಬಿಟ್ಟು ಮಾಧ್ಯಮದವ್ರನ್ನ ಬರಕ್ ಹೇಳಿದಾರ ಅಂತಂದ್ರೆ ಇಲ್ಲ. ಆದ್ರೆ ಇವನ್ ಮಾತ್ರ ಅಣ್ಣ ಕಳ್ಳ ನಾಲ್ಕು ಜನರಿಗೆ ಗೊತ್ತಾಗಂಗೆ ಎಲ್ಲರನ್ನ ಕರೆದ್ಬಿಟ್ಟು ಪತ್ರಕರ್ತರ ಎದುರಿಗೆ ಅದು ಒಂದು ಯಾವುದೋ ಸಭಾಭವನದಲ್ಲಿ ಸಭೆ ಸೇರಿಸಿ ಶಾಸಕರು ಎಲ್ಲ ಮನೆಗೆ ಬಂದಾಗ ಅವ್ರ ಅವ್ರ ಪಾಡಿಗೆ ಅವ್ರು ಬಂದ್ರು, ದುಡ್ಡು ತಗೊಂಡ್ರು, ಹೋದ್ರು. ಇವ್ರು ಹಂಗಲ್ಲ, ಒಂದೇ ಸರಿ ಎಲ್ಲರೂ ಬರ್ಬೇಕು, ಒಂದು ಸಭೆ ಆದಂಗೆ ಆಗ್ಬೇಕು, ಅಲ್ಲಿ ನೂರಾರು ಜನರಿಗೆ ನಾನು ದುಡ್ಡು ಕೊಡ್ತಾ ಇದ್ದೀನಿ ಅಂತೇಳಿ ಗೊತ್ತಾಗ್ಬೇಕು. ಆ ಸಭೆಯಲ್ಲಿ ಹೇಳ್ತಕ್ಕಂಥದ್ದೇನು ಅಂತಂದ್ರೆ, ನಂಗೆ ಪ್ರಚಾರ ಅಂದ್ರೆ ಇಷ್ಟ ಇಲ್ಲ, ಎಲ್ಲ ಸಭೆ ಸೇರಿಸಿ ಪತ್ರಕರ್ತನ ಬರಕ್ ಹೇಳ್ಕೊಂಡು ನಂಗೆ ಪ್ರಚಾರ ಅಂದ್ರೆ ಇಷ್ಟ ಇಲ್ಲ ಅಂತೇಳಿ ಭಾಷಣದಲ್ಲಿ ಹೇಳೋದು. ಇದರಲ್ಲೇ ಗೊತ್ತಾಗುತ್ತೆ ನೀನು ಎಷ್ಟು ದೊಡ್ಡ ಅಜ್ಞಾನಿ ಅಂತಕ್ಕಂಥದ್ದನ್ನ. ಹೋರಾಟ ಮಾಡೋದಕ್ಕೆ ಈ ತಾಲೂಕಿನಲ್ಲಿ ಬೇಕಾದಷ್ಟು ವಿಷಯಗಳಿದಾವೆ, ಅದ್ರ ಬಗ್ಗೆ ಹೋರಾಟ ಮಾಡಿ. ನಿಮ್ಮದೇ ಕೇಂದ್ರ ಸರ್ಕಾರದ ನಿಲುವಿನಿಂದಾಗಿ ಇವತ್ತು ಲಕ್ಷಾಂತರ ರಾಜ್ಯದಲ್ಲಿ ಲಕ್ಷಾಂತರ ಜನರಿಗೆ ರೇಷನ್ ಕಾರ್ಡ್ ಸಿಗ್ತಾ ಇಲ್ಲ, ಇವತ್ತು ರದ್ದಾಗುವಂತ ಪರಿಸ್ಥಿತಿ ಬಂದಿದೆ. ಅದ್ರ ಬಗ್ಗೆ ನಿಮ್ಮ ಎಂ ಪಿ ಹತ್ರ ಹೋಗ್ಬಿಟ್ಟು ಹಿಂಗಿಂಗಾಗಿದೆ, ಅದನ್ನ ಸರಿಪಡಿಸಿ ಕೊಡಿ ಅಂತೇಳಿ ಮನವಿಯನ್ನು ಕೊಡಿ. ಇಲ್ಲ ಅಂತಂದ್ರೆ ನಿಮ್ಮ ವಿರುದ್ಧ ನಾವು ಹೋರಾಟ ಮಾಡ್ಬೇಕಾಗತ್ತೆ. ಯಾಕಂದ್ರೆ ಇವತ್ತು ನೂರ ನಮ್ಮ ತಾಲೂಕಿನಲ್ಲೇ ಸಾವಿರಾರು ಜನರದ್ದು, ರಾಜ್ಯ ಅಂತ ಬಂದ್ರೆ ಲಕ್ಷಾಂತರ ಜನರ ರೇಷನ್ ಕಾರ್ಡ್ ರದ್ದಾಗ್ಲಿಕ್ಕೆ ಕಾರಣನೇ ಕೇಂದ್ರ ಸರ್ಕಾರ. ಯಾಕೆ ಅಂತಂದ್ರೆ ಎಂಟು ಲಕ್ಷದವರೆಗೂ ಆದಾಯದ ಮಿತಿಯನ್ನು ಕೊಟ್ಟು, ಅಂದ್ರೆ ಇನ್ಕಮ್ ಟ್ಯಾಕ್ಸ್ ಇಲ್ಲ ಎಂಟು ಲಕ್ಷದವರೆಗೂ ಘೋಷಣೆ ಮಾಡ್ಕೊಳ್ಳೋದಕ್ಕೆ ಅಂತೇಳಿ ಒಂದು ಸ್ಲ್ಯಾಬ್ ಅನ್ನು ಏನ್ ಕೊಟ್ಟಿತ್ತು, ಅದರ ಆಧಾರದ ಮೇಲೆ ಲಕ್ಷಾಂತರ ಜನ ಇವತ್ತು ಬಡವರು ಏನಪ್ಪಾ ಅಂತಂದ್ರೆ ಒಂದು ಸಣ್ಣ ಸಣ್ಣ ಉದ್ಯಮವನ್ನ ಮಾಡ್ಲಿಕ್ಕೆ, ಹೋಟೆಲ್ ಅನ್ನ ಮಾಡ್ಲಿಕ್ಕೆ, ಮತ್ತೆ ಯಾವುದೋ ಒಂದು ಕಾರನ್ನ ತಗೊಳ್ಬೇಕು ಅನ್ನೋ ಕಾರಣಕ್ಕಾಗಿ ಬ್ಯಾಂಕ್ನಲ್ಲಿ ಸಾಲ ಪಡೆಯುವ ಉದ್ದೇಶದಿಂದ ಇನ್ಕಮ್ ಟ್ಯಾಕ್ಸ್ ಪೇ ಮಾಡಿದೀವಿ ಅನ್ನೋ ಲೆಕ್ಕದಲ್ಲಿ ಐದು ಲಕ್ಷ ಆರು ಲಕ್ಷಕ್ಕೆಲ್ಲ ಇನ್ಕಮ್ ಟ್ಯಾಕ್ಸ್ ಅನ್ನ ರಿಟರ್ನ್ ಮಾಡಿದಾಗೆ ಫೈಲನ್ನು ಏನು ರೆಡಿ ಮಾಡಿದ್ರು ಅದನ್ನ ಇಟ್ಕೊಂಡು ಅದನ್ನೇ ಆಧಾರವಾಗಿ ಇಟ್ಕೊಂಡು ಯಾರ್ಯಾರು ಇನ್ಕಮ್ ಟ್ಯಾಕ್ಸ್ ಅನ್ನ ಪೇ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಇಷ್ಟು ಜನರು ನೋಡಿ ನೀವು ಇನ್ಕಮ್ ಟ್ಯಾಕ್ಸ್ ಪೇ ಮಾಡ್ತಾ ಇರೋಂಥವ್ರಿಗೆ ನಿಮ್ಮ ಬಿ ಪಿ ಎಲ್ ಕಾರ್ಡ್ ಕೊಟ್ಟಿದ್ದೀರಿ, ಇವ್ರನ್ನೆಲ್ಲ ರದ್ದು ಮಾಡಿಲ್ಲ ಅಂತಂದ್ರೆ ನಿಮಗೆ ಹೊಸ ಕಾರ್ಡ್ಗೆ ಪರ್ಮಿಷನ್ ಕೊಡೋದಿಲ್ಲ, ಮತ್ತೆ ನಿಮಗೆ ಫುಡ್ ಸಪ್ಲೈಯನ್ನ ಸೆಂಟ್ರಲ್ ಇಂದ ಬರ್ತಕ್ಕಂಥದ್ದನ್ನ ನಿಲ್ಲಿಸಬೇಕಾಗುತ್ತೆ ಅಂತಕ್ಕಂಥದ್ದನ್ನ ಓರಲ್ ವಾರ್ನಿಂಗ್ ಮಾಡಿರೋದ್ರಿಂದ ಸಹಜವಾಗಿ ರಾಜ್ಯ ಸರ್ಕಾರಕ್ಕೆ ಎಲ್ಲಾ ಲೀಸ್ಟನ್ನು ಕಳಿಸ್ಕೊಟ್ಟಿದ್ದಾರೆ. ಯಾರ್ಯಾರು ಇನ್ಕಮ್ ಟ್ಯಾಕ್ಸ್ ಅನ್ನ ಪೇ ಮಾಡಿದ್ದಾರೆ ಇವ್ರದ್ದೆಲ್ಲರದು ರದ್ದು ಮಾಡಿ ಅಂತೇಳಿ ಲೀಸ್ಟನ್ನು ಕಳಿಸ್ಕೊಟ್ಟಿದ್ದಾರೆ. ಹಾಗಾಗಿ ಇವತ್ತು ಅನಿವಾರ್ಯವಾಗಿ ಬಡವರದು ಕೂಡ ರೇಷನ್ ಕಾರ್ಡ್ ರದ್ದಾಗುವ ಸಂಭವ ಆಗಿದೆ. ಇದಕ್ಕೆ ಕಾರಣ ಕೇಂದ್ರ ಸರ್ಕಾರ. ನೀವು ಅದ್ರ ಬಗ್ಗೆ ಹೋರಾಟ ಮಾಡಿ, ಆ ಬಡವರ ಬಗ್ಗೆ ಹೋರಾಟ ಮಾಡಿ, ಇಲ್ಲ ಅಂತ ಅಂದ್ರೆ ನಾವು ಕೂಡ ಬೀದಿಗೆ ಇಳಿದು ನಿಮ್ಮ ವಿರುದ್ಧ ಹೋರಾಟ ಮಾಡಬೇಕಾಗತ್ತೆ ಅಂತ ಹೇಳ್ತಾ, ಮುಂದಿನ ದಿನಗಳಲ್ಲಿ ಯಾವುದೇ ಎಚ್ಚರಿಕೆಯಿಂದ ಮಾತಾಡಿ, ಮುಖ್ಯವಾಗಿ ಶಾಸಕರ ಬಗ್ಗೆ ಮಾತಾಡೋದಾದ್ರೆ ಬಿಜೆಪಿಗರು ಈ ಸುಳ್ಳು ಹೇಳೋದನ್ನ ಬಿಡಬೇಕು ಅಂತ ಹೇಳ್ತಾ ಎಚ್ಚರಿಕೆಯನ್ನ ಕೊಡ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ.